ಚಿತ್ರದುರ್ಗದಲ್ಲಿ ಮದಕರಿ ನಾಯಕರ ಥೀಮ್ ಪಾರ್ಕ್ ಮಾಡ್ತೀವೆಂದು ಅಮಿತ್ ಶಾ ಅವರು ಘೋಷಣೆ ಮಾಡಿದರು, ಆದರೆ ಮಾಡಲಿಲ್ಲ. ಆದ್ದರಿಂದ ನಾಯಕರು ಇಡೀ ರಾಜ್ಯದಲ್ಲಿ ಅಥವಾ ತಮಿಳುನಾಡು, ಆಂಧ್ರ, ದಕ್ಷಿಣ ಭಾರತದಲ್ಲಿ ತುಂಬ ಕಡೆ ಬೇಡರು, ಪಾಳೆಗಾರರು ಅನ್ನೋ ರೀತಿಯ ಹೆಸರಲ್ಲಿ ರಾಜರುಗಳಿದ್ದರು. ಆದ್ದರಿಂದ ಒಂದು ಚಿತ್ರದುರ್ಗದ ಮದಕರಿ ನಾಯಕರವರ ಥೀಮ್ ಪಾರ್ಕನ್ನು ರಾಜ್ಯ ಸರ್ಕಾರದವರು ಮಾಡಬೇಕು ಎಂದು ನಾನು ಮನವಿ ಮಾಡುತ್ತಿದ್ದೇನೆ. ಮತ್ತೊಂದು, ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿ ಬೇಡರ ಒಂದು ಥೀಮ್ ಪಾರ್ಕ್ ನಾಯಕರ ಒಳಗೊಂಡು, ಬೇಡರನ್ನು ಒಳಗೊಂಡು ಕರ್ನಾಟಕದ ಇನ್ನಿತರ ಜನಾಂಗದ ರಾಜರ, ಪಾಳೆಗಾರರ ಎಲ್ಲರನ್ನು ಸೇರಿಸಿ ಒಂದು ನೂರಾರು ಎಕರೆಯಲ್ಲಿ ಅವ್ರಿಗೆ ಒಂದು ಥೀಮ್ ಪಾರ್ಕ್ ಮಾಡಬೇಕು. ಅದು ಯಾವುದೇ ಜಾತಿಯ ರಾಜರಾಗಿದ್ದರೂ ಸರಿ, ಹೋರಾಟಗಾರರಿದ್ದರೂ ಸರಿ, ಅವ ಅಂದಿನ ಕಾಲದಲ್ಲಿ ರಾಜರ ರಾಜರಾಗಿದ್ದವರ ಒಂದು ಗೂಡಿಸಿ ಒಂದು ನೂರು ಎಕರೆಯಲ್ಲಿ ಒಂದು ಥೀಮ್ ಪಾರ್ಕ್ ಮಾಡಿದರೆ ಹಿಂದಿನ ಆಡಳಿತ ನಡೆಸಿದವರ ಇತಿಹಾಸನ ಮಾಡಿ ಉಳಿಸಿದ ಹಾಗೆ ಆಗುವುದು. ಆದ್ದರಿಂದ ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ಒಂದು ದಕ್ಷಿಣ ಭಾರತದ ರಾಜರುಗಳ ಒಂದು ಥೀಮ್ ಪಾರ್ಕನ್ನು ಮಾಡಬೇಕೆಂದು ಮನವಿ.